ಕೃಷ್ಣರವರಿಗೂ ನಮಸ್ಕರಿಸುತ್ತಾ, ಹಾಗೆಯೇ ಸೇವಾ ಸಂಘ ಹೆಜಮಾಡಿ ಇದರ ಅಧ್ಯಕ್ಷರು ಆತ್ಮೀಯರಂತ ಮೋಹನ್ ದಾಸ್ ಇರುವಂತ ಎಲ್ಲ ಗಣ್ಯರಿಗೆ ಬಾಲಚಂದ್ರ ಸನಿಲ್, ಹಾಗೆಯೇ ಶ್ರೀ ಹೇಮರಾಜ್ ಸಾಲಿಯಾನ್, ಸೂರ್ಯಕಾಂತ್ ಈ ಸಂಸ್ಥೆಯ ಟ್ರಸ್ಟಿಗಳು ಹಾಗೂ ಅಖಿಲ ಭಾರತ ಬಿಲ್ಲವ
The topper of S S L C board examination held in the year two thousand twenty-three twenty-four, she had scored a total of six hundred ten out of six hundred twenty-five with an average of ninety-seven point six zero percent.
ಖುಷಿಯಾಗಿ ನಾನು ಸಹ ಇವತ್ತು ಆಗಮಿಸಿದ್ದೀನಿ. ಪರಮ ಪೂಜ್ಯ ನಾರಾಯಣ ಗುರುಗಳ ಪಾದಕ್ಕೆ ನಮಸ್ಕರಿಸುತ್ತಾ, ಈ ಒಂದು ಸಂಸ್ಥೆ ನಲವತ್ತೈದು ವರ್ಷಗಳನ್ನು ಪೂರೈಸಿರುವಂಥದ್ದು ನಿಜವಾಗಲೂ ಹೆಮ್ಮೆ ತರುವಂಥ ವಿಚಾರ. ಯಾವುದೇ ಒಂದು ಸಂಸ್ಥೆ ಇಷ್ಟು ವರ್ಷ ಸಾಧನೆ ಮಾಡ್ತದೆ ಅಂತ ಹೇಳಿದ್ರೆ ಅದು ಖುಷಿ ತರುವಂಥ ವಿಚಾರ. ಆ ಕಾಲದಲ್ಲಿ ನಲವತ್ತೈದು ವರ್ಷಗಳ ಹಿಂದೆ ಒಂದು ಶಿಕ್ಷಣ ಸಂಸ್ಥೆಯನ್ನು ಹುಟ್ಟುಹಾಕಬೇಕಂತ ಯೋಚನೆ ಮಾಡಿದ್ರಲ್ಲ, ಆ ಪುಣ್ಯಾತ್ಮಗೆ ನಿಮ್ಮೆಲ್ಲರ ದೊಡ್ಡ ಚಪ್ಪಾಳೆ ಬರಬೇಕು. ಆ ಸಂಸ್ಥೆಯಿಂದ ಲಕ್ಷಾಂತರ ಜನ ಇವತ್ತು ಹೊರಗಡೆ ಹೋಗಿದ್ದಾರೆ. ಅವತ್ತಿನ ಕಾಲದಲ್ಲಿ ರುಕ್ಕುರಾಮ್ ಶಾಲಿಯಾನ್ರವರು, ಅವರ ನಂತರ ನಮ್ಮ ಜಯಸುವರ್ಣ ಅವರ ನೇತೃತ್ವದಲ್ಲಿ ನಡೆದಿರುವ ಈ ಒಂದು ಸಂಸ್ಥೆ ವೇದಿಕೆಯಲ್ಲಿರುವಂಥ ಎಲ್ಲರ ಮುಖಂಡರ ನೇತೃತ್ವದಲ್ಲಿ ಅತ್ಯಂತ ಯಶಸ್ವಿಯಾಗಿ ಇವತ್ತು ನಡೀತದೆ. ಒಂದು ಕಾಲದಲ್ಲಿ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿರುವಂಥ ಶಿಕ್ಷಣವೇ ಬೇರೆ, ಇವತ್ತಿನ ಇಪ್ಪತ್ತೊಂದನೇ ಶತಮಾನದಲ್ಲಿ ಆಗ್ತಿರುವ ಕೊಡ್ತಿರುವಂಥ ಶಿಕ್ಷಣವೇ ಬೇರೆ. ಒಂದು ಕಡೆ ಸರ್ಕಾರಿ ಶಾಲೆಯ ಶಿಕ್ಷಣ ಆದರೆ ಒಂದು ಪ್ರೈವೇಟ್ ಶಾಲೆಯ ಶಿಕ್ಷಣವೂ ಗುಣಮಟ್ಟದಲ್ಲೇ ಹೆಚ್ಚಾಗಿದೆ. ಇವತ್ತು ಮಕ್ಕಳನ್ನ ನಾನು ಹೇಳೋದಿಷ್ಟೇ, ಪೋಷಕರು ಬಹಳ ಜನ ನೀವು ಬಂದಿದ್ದೀರಿ. ಯಾವುದೇ ಮಕ್ಕಳಿಗೆ ದುಡ್ಡು ಮಾಡಿದರೆ ಆ ದುಡ್ಡು ಉಳಿಯುವುದಿಲ್ಲ. ಅವರಿಗೆ ಶಿಕ್ಷಣವನ್ನು ಕೊಟ್ಟರೆ ದೇಶದ ಯಾವ ಮೂಲೆಯಲ್ಲೂ ಬದುಕ್ತಾರೆ ಅನ್ನೋ ಮಾತನ್ನು ಹೇಳ್ಬೋದು ಇವತ್ತು ನೋಡಿ. ಆದರೆ ದುಡ್ಡು ಮಾಡಿಟ್ರೆ ಅದು ಎಲ್ಲೋ ಹೋಗಿ ಖರ್ಚು ಮಾಡಿ ಹಾಳು ಮಾಡ್ಕೊಳ್ತಾರೆ. ಶಿಕ್ಷಣ ಅಂತ ಬಹಳ ಪ್ರಮುಖವಾದ ಘಟ್ಟ. ಭಾರತ ದೇಶದ ಇತಿಹಾಸದಲ್ಲಿ ಇಪ್ಪತ್ತೈದು ವರ್ಷಗಳ ಹಿಂದೆ ಹೆಚ್ಚು ಇದೇ ತರ ಶಿಕ್ಷಣವನ್ನು ಕೊಟ್ಟಿದ್ರೆ ಇವತ್ತು ಭಾರತ ದೇಶ ಇಡೀ ದೇಶದಲ್ಲಿ ಯಾರು ನಾವು ಇದು ಮಾಡುವಂತ ಪ್ರಶ್ನೆ ಇರಲಿಲ್ಲ. ಅಷ್ಟು ಶಿಕ್ಷಣದಲ್ಲಿ ನಾವು ಮುಂದಿರ್ತಿದ್ವಿ. ಈಗಲೂ ಕಮ್ಮಿ ಇಲ್ಲ. ಭಾರತದ ವಿದ್ಯಾರ್ಥಿಗಳ ಭವಿಷ್ಯ ಬಹಳ ಮುಂದಿದೆ ಇವತ್ತು. ನಿಮಗೆಲ್ಲರಿಗೂ ಅವಕಾಶ.
ಅವಕಾಶಗಳಿದೆ ಮಕ್ಕಳೇ, ನಿಮಗೆಲ್ಲರಿಗೂ ಭವಿಷ್ಯ ಇದೆ. ಈ ತರ ಈ ದೇಶದಲ್ಲಿ ನಿಮಗೆಲ್ಲರಿಗೂ ಭವಿಷ್ಯ ಇದೆ. ನಾನು ಹೇಳ್ತಾ ಇದ್ದೀವಿ, ಯಾವ ಕಡು ಬಡವನ ಮಗಳು ಇದ್ರು ಸಹ, ಕಡು ಮಗಳ ಮಗ ಇದ್ರು ಸಹ, ನಿಮಗೆ ಡಾಕ್ಟರ್ ಆಗ್ಬೋದು, ಇಂಜಿನಿಯರ್ ಆಗ್ಬೋದು, ಅಥವಾ I A S, K A S ಆಗುವಂತ ಯೋಗ್ಯತೆ ನಿಮಗಿದೆ. ಕಾರಣ ಎಷ್ಟೇ, ನೀವು ಮೆರಿಟಲ್ಲಿ ಹೋದರೆ ಸಾಕು, ಯಾವುದೇ ಹಣವನ್ನು ಖರ್ಚು ಮಾಡುವಂತ ಅವಶ್ಯಕತೆ ಇಲ್ಲ. ನಮ್ಮ ಊರಿನ ದಾಮೋದರ ಸುವರ್ಣ ಅಂತೇಳಿ ಕಡು ಬಡವನ ಮಗ, ಅವನ ತಂದೆ ಸಣ್ಣ ಒಂದು ಗುಡಿಸಲಲ್ಲಿ ವಾಸ ಮಾಡ್ತಿರುವಂತ ದಾಮೋದರ ಸುವರ್ಣ ಅವರು ನಮ್ಮ ತಾಲೂಕಿನಲ್ಲಿ ಮೂಲೆಯಲ್ಲಿರುವ ಭಟ್ಕಳ ಬಾರ್ಡಲ್ಲಿದ್ದಂಥವ್ರು.
ನಾರಾಯಣ ಗುರು ಎಜುಕೇಶನ್ ಇನ್ಸ್ಟಿಟ್ಯೂಷನ್ಸ್ ಇದು ಬ್ರಹ್ಮಶ್ರೀ ನಾರಾಯಣ ಗುರುಗಳ ತತ್ವ ಮತ್ತು ಸಂದೇಶದ ಸಂದೇಶದಂತೆ ಈ ಶಾಲೆ ಪ್ರಾರಂಭ ಆಗಿದೆ ಮತ್ತು ಅದೇ ರೀತಿಯಲ್ಲಿ ವಿದ್ಯಾರ್ಜನೆಯನ್ನು ಕೊಡ್ತಾ ಇದೆ. ವಿದ್ಯೆಯಿಂದ ಸಂಘಟಿತರಾಗಿರಿ, ಸಂಘಟನೆಯಿಂದ ಸ್ವತಂತ್ರರಾಗಿರಿ ಅಂತ ಹೇಳಿಕೊಂಡು ಬ್ರಹ್ಮಶ್ರೀ ನಾರಾಯಣ ಗುರುಗಳು ಒಂದು ಸಂದೇಶವನ್ನು ಲೋಕಕ್ಕೆ ಕೊಟ್ಟರು. ಆ ಸಂದರ್ಭದ ಅವರ ಸಂದೇಶವನ್ನ ಅನುಸರಿಸಿಕೊಂಡು ಬಹುಶಃ ದಿವಂಗತ ಹಿರಿಯರಾದ ರುಕ್ಕರಾಮ ಸಾಲ್ಯಾನ್ ಅವರು ಈ ಸಂಸ್ಥೆಯನ್ನು ಹುಟ್ಟು ಹಾಕಿದರು ನಲವತ್ತೈದು ವರ್ಷಗಳ ಹಿಂದೆ ಅಂತ ನಾನು ಕೇಳಿಕೊಂಡಿದ್ದೇನೆ. ರುಕ್ಕರಾಮ ಸಾಲ್ಯಾನ್ ಅವರು ಆ ಕಾಲದಲ್ಲಿ ನಲವತ್ತೈದು ವರ್ಷಗಳ ಹಿಂದೆ ಈ ಸಂಸ್ಥೆಯನ್ನು ಪ್ರಾರಂಭಿಸುವಾಗ ಅಷ್ಟೇನು ಸುಲಭದ ಸಂಗತಿಯನ್ನಲ್ಲ. ಯಾಕೆಂತ ಹೇಳಿದ್ರೆ ನಲವತ್ತೈದು ಐವತ್ತು ವರ್ಷಗಳ ಹಿಂದೆ ಬಹುಶಃ ಆರ್ಥಿಕವಾಗಿ ಒಬ್ಬ ಗಟ್ಟಿಯಾಗಿ ನಿಲ್ಬೇಕಾದ್ರೆ ಅಂದಿನ ಸ್ಥಿತಿಯಲ್ಲಿ ಬಹಳ ಕಷ್ಟ. ಅಂತ ಸಂದರ್ಭದಲ್ಲಿಯೂ ನಾರಾಯಣ ಗುರು ಗುರುಗಳ ಸಂದೇಶವನ್ನು ಕೇಳಿಕೊಂಡು ನಾವು ಸಹ ವಿದ್ಯಾರ್ಜನೆಯನ್ನು ಬಡ ಮಕ್ಕಳಿಗೆ ಕೊಡಬೇಕೆಂಬ ದೃಷ್ಟಿಯಿಂದ ಸಂಸ್ಥೆಯನ್ನು ಪ್ರಾರಂಭಿಸ್ತಾರೆ ಅಂತ ನಾನು ಭಾವಿಸ್ತೇನೆ. ಅವರ ಹಾಕಿಕೊಟ್ಟ ಮಾರ್ಗದಲ್ಲಿ ಮುಂದೆ ಜಯಶ್ರೀ ಸುವರ್ಣ ಇರ್ಬೋದು, ಈಗ ಈಗಿನ ತಂಡ ಇರ್ಬೋದು, ಬಹುಶಃ ಭಾಸ್ಕರ್ ಸಾಲ್ಯಾನ್ ಅವರ ತಂಡ ಒಂದು ಒಳ್ಳೆಯ ರೀತಿಯಾಗಿ ಒಂದು ಶಿಕ್ಷಣ ಸಂಸ್ಥೆಯನ್ನ ಮುಂದುವರಿಸಿಕೊಂಡು ಹೋಗ್ತಾ ಇದೆ. ಇವತ್ತು ಎರಡು ದಿನಗಳ ಕಾರ್ಯಕ್ರಮ, ನಿನ್ನೆ ಮತ್ತು ಇವತ್ತು. ನಿನ್ನೆ ನಿಮ್ಮಲ್ಲಿ ಪ್ರತಿಭೆಗೆ ತಕ್ಕಂತಹ ಯಾರ್ಯಾರು ಪ್ರತಿಭೆಗೆ ತಕ್ಕ ಹಾಗೆ ಸ್ಪರ್ಧೆ ಮಾಡಿ ಬಹುಮಾನವನ್ನು ಗಿಟ್ಟಿಸಿದ ಅವರಿಗೆ ಬಹುಮಾನವನ್ನು ಕೊಡುವಂತಹ ಕಾರ್ಯಕ್ರಮವನ್ನು ನಿನ್ನೆ ಇಲ್ಲಿ ಆಯೋಜನೆ ಮಾಡಿತ್ತು ಅಂತ ಹೇಳಿದ್ರು.